ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ, ನಾನು Ravi Kumar M Gowda ಮಾತನಾಡ್ತಾ ಇರೋದು, ಪರಿಸರ ಪ್ರಾಣಿ ಪಕ್ಷಿ ಸಂರಕ್ಷಕ ಹಾಗೂ ಸಮಾಜ ಸೇವಕ. ನೋಡಿ, ಈ ವರ್ಷ ತುಂಬ ಮಳೆಯಾಗಿ ಪ್ರಕೃತಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಈ ಪ್ರಕೃತಿನ ಉಳಿಸ್ಕೋಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯ. ನಾನೊಂದು 4 ವಿಷಯದ ಬಗ್ಗೆ ನಿಮ್ಮ ಹತ್ರ ನಾನು ಹಂಚ್ಕೊಳ್ತೀನಿ. ಮೊದಲನೇದಾಗಿ, ಈಗ ನಮ್ಮ ಇಡೀ ಕರ್ನಾಟಕದಲ್ಲಿ ಎಲ್ಲೆಲ್ಲಿ ಅರಣ್ಯ ಪ್ರದೇಶ ಇದೆ, ಎಲ್ಲೆಲ್ಲಿ ಬೆಟ್ಟ ಗುಡ್ಡಗಳಿದೆ, ಅದೆಲ್ಲ ಆವಾಗಲಿಂದನೂ ಒಂದು ಪ್ರಕೃತಿ ವಿಸ್ಮಯವಾಗಿ ಬಂದಿರೋವಂಥದ್ದು, ದೇವರ ಸೃಷ್ಟಿ ಅದು. ಯಾವುದೇ ಕಾರಣಕ್ಕೂ ನಾವು ಯಾರೂ ಅದನ್ನು ಹಾನಿ ಮಾಡಬಾರ್ದು. ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಈಗ ಸುಮಾರು ಜನ ಈಗ ನೋಡಿ, ನೀವು ಎಲ್ಲೇ ಗೂಗಲಲ್ಲಿ, ಯೂಟ್ಯೂಬಲ್ಲಿ, ತಿರ್ಗಾ ರೀಲ್ಸಲ್ಲೆಲ್ಲ ಓಪನ್ ಮಾಡಿದ್ರಲ್ಲ, ಇಂಥ ಕಡೆ ರೆಸಾರ್ಟ್ ಇದೆ, ಇಲ್ಲಿ ಏನು ಬೇಕಾದ್ರೆ ಸಿಕ್ಕುತ್ತೆ ನಿಮಗೆ, ಹಾಗೆ ಹೀಗೆ ಅಂತ ಎಷ್ಟೋ ಕಡೆ ರೆಸಾರ್ಟ್ಗಳೆಲ್ಲ ಮಾಡ್ತಾ ಇದ್ದಾರೆ. ಅದು ಬೆಟ್ಟ ಗುಡ್ಡಗಳಿರುವಂಥ ಜಾಗದಲ್ಲೆಲ್ಲ ಮಾಡ್ತಾ ಇದ್ದಾರೆ. ಮಾಡಲಿ, ಆದರೆ ಅದು ಯಾವ ರೀತಿ ಇದೆ, ಬೆಟ್ಟ ಗುಡ್ಡಗಳನ್ನೆಲ್ಲ ಕರಗಿಸಿ ಅದನ್ನೆಲ್ಲ ನೆಲಸಮ ಮಾಡಿ ಮಾಡೋದು ಬೇಡ. ದಯವಿಟ್ಟು ನೀವು ಯಾರೇ ರೆಸಾರ್ಟ್ಗಳೆಲ್ಲ ಮಾಡ್ತೀರಿ, ಏನೇ ಮಾಡ್ತೀರಿ, ಪ್ರಕೃತಿಗೆ ತೊಂದರೆ ಕೊಡ್ದಂಗೆ, ಪ್ರಕೃತಿ ಹೇಗೆ ಬಂದಿದೆ ಅದೇ ರೀತಿ ಇರೋ ಹಂಗೆ ರೆಸಾರ್ಟ್ಗಳು ಮಾಡಿ. ಆವಾಗ ಪ್ರಕೃತಿನೂ ನಾಶ ಆಗಲ್ಲ. ಹಿಂಗಾದರೆ ಇನ್ನೊಂದು ಮುಖ್ಯವಾಗಿ ಅಲ್ಲಿ ಇಲ್ಲಿ ಗುಡ್ಡಗಳು ಕುಸಿಯೋದಿಲ್ಲ. ಭೂಮಿನ ಈಗಾಗಲೇ ಎಲ್ಲ ಕಡೆ ಬೋರು ಬೋರು ಅಂತ ಲಕ್ಷಾಂತರ ಬೋರ್ ಕೊರೆದು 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 ತೂತು ಇಟ್ಟು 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 ಒಂಥರ ಒಳಗಡೆ ಎಲ್ಲ ಸೊಡ್ಲ ಆಗೋಗ್ಬಿಟ್ಟಿದೆ, ಅರ್ಥ ಮಾಡ್ಕೊಳ್ಳಿ. ಹಾಗಾಗಿ ನಾವು ಭೂಮಿ ತಾಯಿನ ರಕ್ಷಣೆ ಮಾಡಬೇಕು, ಪ್ರಕೃತಿನ ರಕ್ಷಣೆ ಮಾಡಬೇಕಾಗಿರೋರು ಯಾವತ್ತೂ ಭೂಮಿ ತಾಯಿಗೆ ಪ್ರಕೃತಿನ ನಾಶ ಮಾಡೋವಂಥ ಕೆಲಸ ಮಾಡಬಾರ್ದು. ದೇವರು ಹೆಂಗೆ ಸೃಷ್ಟಿಯಾಗಿ ನಮ್ಗೆ ಕೊಟ್ಟಿದ್ದಾನೆ, ನಾವು ಅದನ್ನು ಹಾಗೆ ನೋಡ್ಕೊಳ್ಬೇಕು. ಇನ್ನೊಂದು, ಕೆಲವು ಮನುಷ್ಯರು ಏನಾಗಿದ್ದಾರೆ ಅಂದರೆ, ತಾವು ಬದುಕೋಕ್ಕೋಸ್ಕರ, ತಮ್ಮ ಬಿಸ್ನೆಸ್ಗೋಸ್ಕರ ಏನು ಬೇಕಾದ್ರೂ ಮಾಡೋಕ್ಕೆ ಶುರು ಮಾಡಿಬಿಟ್ಟಿದ್ದಾನೆ. ದಯವಿಟ್ಟು ಅಂಥದ್ದು ಕೆಲಸ ಎಲ್ಲ ಮಾಡಬೇಡಿ ಅಂತ ಮನವಿ ಮಾಡ್ತಾಯಿದ್ದೀನಿ. ಪ್ರಕೃತಿನ ಆದಷ್ಟು ಎಲ್ಲರೂ ಉಳಿಸೋಣ. ಇದು ಮೊದಲನೇ ಪಾಯಿಂಟು. ಮತ್ತು ಇನ್ನೊಂದು, ನಾವು ಬ್ಯಾಂಗ್ಳೂರು ಸಿಟಿಯಲ್ಲಿರೋದು. ಬ್ಯಾಂಗ್ಳೂರು ಸಿಟಿಲಿ ಸುಮಾರು ಜನ ಪರಿಸರ ಪ್ರಾಣಿ ಪಕ್ಷಿನ ರಕ್ಷಣೆ ಮಾಡೋರಿದ್ದಾರೆ, ಪ್ರಾಣಿಗಳನ್ನ ನೋಡಿ ತುಂಬ ಇಷ್ಟಪಟ್ಟು ಸಾಕೋರಿದ್ದಾರೆ. ಅಂಥವ್ರಿಗೆಲ್ಲ ನಾನು ಅಭಿನಂದನೆಗಳು ಹೇಳ್ತೀನಿ ಸಮಯದಲ್ಲಿ. ಇನ್ನು ಕೆಲವ್ರು ಏನು ಮಾಡ್ತಾರೆ, ಈಗ ಅಪಾರ್ಟ್ಮೆಂಟು ದೊಡ್ಡ ದೊಡ್ಡ ಅಫಿಷಿಯಲ್ಸ್ ಮನೆ ಅಂತ ಹೇಳ್ತಾರೆ. ಅದು ಯಾವ ರೀತಿ ಅವ್ರ ಅಫಿಷಿಯಲ್ಸು ನಂಗಂತೂ ಗೊತ್ತಿಲ್ಲ. ಒಂದು ಬೆಕ್ಕುಗಳು ಮರಿ ಹಾಕಿದ್ರೆ, ನಾಯಿಗಳು ಮರಿ ಹಾಕಿದ್ರೆ ಅದ್ರ ತಾಯಿ ಸಮೇತ ತೊಗೊಂಡೋಗ್ಬಿಟ್ಟು ಎಲ್ಲೋ ಕಾಡಿಗೆ ಬಿಟ್ಬಿಡೋದು, ಯಾವುದು ಅದಕ್ಕೆ ಊಟಗಳು ಸಿಗದೇ ಇರೋಂಥ ಜಾಗಕ್ಕೆ ತೊಗೊಂಡೋಗಿ ಬಿಟ್ಬಿಡೋದು, ಎಲ್ಲರೂ ತಿಪ್ಪೆಗಳ ಹತ್ರ ತೊಗೊಂಡೋಗಿ ಇಟ್ಬಿಡೋದು. ತಿರ್ಗಿ ಏನು ಅಂದರೆ ಇಂಥ ಕೆಲಸ ಎಲ್ಲ ಮಾಡಬೇಡಿ, ಆ ಪಾಪ ನೀವೇ ಕಟ್ಕೊಳ್ತೀರಿ, ಅರ್ಥ ಮಾಡ್ಕೊಳ್ಳಿ. ದೇವರು ಪ್ರತಿಯೊಂದು ಜೀವ ಸಂಕುಲಗಳಿಗೂ ಭೂಮಿನ ಒದಗಿಸ್ಕೊಟ್ಟಿದ್ದಾನೆ, ನಮ್ಮನ್ನೆಲ್ಲ ಸೃಷ್ಟಿ ಮಾಡಿದ್ದಾನೆ. ನಾವು ಯಾವತ್ತೂ ಯಾರಿಗೂ ಹಾನಿ ಮಾಡಬಾರ್ದು, ಇದನ್ನು ಮೊದಲನೇ ತಿಳ್ಕೊಳ್ಳಿ. ನಮ್ಮ ಕಣ್ಮುಂದೆ ಎಷ್ಟೋ ಪ್ರಾಣಿಗಳೆಲ್ಲ ಓಡಾಡ್ತಿರ್ತವೆ, ಅದನ್ನೆಲ್ಲ ನೋಡ್ಕೊಂಡು ಖುಷಿ ಪಡಬೇಕು. ಅವು ಯಾವತ್ತೂ ಯಾರಿಗೂ ಹಾನಿ ಮಾಡಲ್ಲ, ಅರ್ಥ ಮಾಡ್ಕೊಳ್ಳಿ. ಯಾರು ಅದನ್ನು ಇಷ್ಟಪಡಲ್ಲ ಅಂಥವ್ರೇ ಇಂಥ ಕೆಲಸ ಮಾಡೋದು. ಅದನ್ನು ತೊಗೊಂಡೋಗಿ ಎಲ್ಲೋ ಬಿಡೋದು, ಅದು ಕಚ್ಬಿಡ್ತದೆ, ಅದು ಕಚ್ಬಿಡ್ತದೆ, ನಾಯಿ ದಾಡಿಲಿ ಓಡಾಡ್ತಿದ್ರೆ ಹಂಗೆ ಮಾಡ್ಬಿಡ್ತದೆ ಹಿಂಗೆ ಮಾಡ್ಬಿಡ್ತದೆ ಅಂತ ಹೇಳ್ತಾರಲ್ಲ, ಅವ್ರಿಗೆ ಮುಖ್ಯವಾಗಿ ನಾಯಿ ಬೆಕ್ಕುಗಳ ಬಗ್ಗೆ ಇಷ್ಟ ಇರಲ್ಲ, ಅಂಥವ್ರೇ ಹಂಗೆ ಮಾತಾಡೋದು. ಆದರೆ ಯಾರು ಪ್ರಾಣಿಗಳನ್ನ ಇಷ್ಟಪಡ್ತಾರೆ ಅವ್ರು ಅದ್ರ ಏನೇ ಬಂದ್ರೂ ಅದನ್ನು ಗೊತ್ತಿರುತ್ತೆ ಅವ್ರು ಯಾವ ಥರ ಟೇಮ್ ಮಾಡಬೇಕು ಅಂತ, ಏನೂ ಮಾಡೋದಿಲ್ಲ. ಮತ್ತು ಇನ್ನೊಂದು, ಹಸುಗಳು ಗೂಳಿಗಳು ನಮ್ಮ ಸುತ್ತಮುತ್ತ ಸಾವಿರಾರು ಇದ್ದಾವೆ. ಅವು ಯಾವುದೇ ಕಾರಣಕ್ಕೂ ಮನುಷ್ಯರಿಗೆ ಯಾರಿಗೂ ತೊಂದರೆ ಕೊಡಲ್ಲ, ಅರ್ಥ ಮಾಡ್ಕೊಳ್ಳಿ. ಆದರೆ ಅವು ಇವಾಗ ಯಾವ ಥರ ಆಗ್ಬಿಟ್ಟಿದೆ ಅಂದರೆ, ಮನುಷ್ಯರು ಕಂಡ್ರೆ ಸ್ವಲ್ಪ ಹಿಂಗೆ ಗುಮ್ಮಕ್ಕೆ ಬರ್ತವೆ, ರೋಷವಾಗಿ ಬರ್ತವೆ. ಯಾಕೆ ಆಗ್ತಿದೆ ಅಂದರೆ, ಎಷ್ಟೋ ಜನ ಕಚಡಗಳಿದಾರಲ್ಲ, ಅವರೆಲ್ಲ ಈ ಗೋ ಸಾಗಣೆ ಮಾಡೋರು ಕದ್ದು ಹಿಡಿದು ಬೆದರಿಸ್ಬಿಟ್ಟು ಸಿಕ್ಕಾಪಟ್ಟೆ ತೊಂದರೆ ಕೊಟ್ಬಿಡ್ತಾರೆ ದನ ಕರು ಹಸುಗುಳಿಗಳಿಗೆ. ಅದಕ್ಕೋಸ್ಕರ ಅದು ಮನುಷ್ಯನ ಕಂಡ್ರೆ ಸ್ವಲ್ಪ ಕೋಪ ವರ್ತನೆ ಮಾಡುತ್ತೆ, ಅರ್ಥ ಮಾಡ್ಕೊಳ್ಳಿ. ಪ್ರೀತಿಯಿಂದ ಮಾಡಿದ್ರೆ ಯಾವುದೂ ಏನೂ ಮಾಡಲ್ಲ. ಇದನ್ನು ಮೊದಲನೇ ಪಾಯಿಂಟ್ ಅರ್ಥ ಮಾಡ್ಕೋಬೇಕು. ಇನ್ನೊಂದು ಮುಖ್ಯವಾಗಿ ನಾವೆಲ್ಲ ಪರಿಸರ ಪ್ರಾಣಿ ಪಕ್ಷಿನ ರಕ್ಷಣೆ ಮಾಡಬೇಕು. ಹಾಗಾಗಿ ಪರಿಸರ ಪ್ರಾಣಿ ಪಕ್ಷಿನ ರಕ್ಷಣೆ ಮಾಡೋಣ. ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಶ್ರೀರಾಮ್.